ಜಲಜ್ಯೇಷ್ಠನಿಭಾಕಾರಂ ಜಗದೀಶಪರಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥಗುರುಂ ಭಜೆ. ಹರಿಕಥಾಮೃತಸಾರ ಗುರುಗಳ ಕರುಣದಿಂದಾಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಪರಮ ಸತ್ಪುರುಷಾರ್ಥರೂಪನು ಹರಿಯು ಲೋಕಕ್ಕೆ ಎಂದು ಪರಮಾದರದಿ ಸದುಪಾಸನೆಯ ಗೈವರಿಗಿತ್ತಪನು ತನ್ನ. ಮರೆದು ಧರ್ಮಾರ್ಥಗಳ ಕಾಮಿಸುವರಿಗೆ ನಗುತತಿ ಶೀಘ್ರದಿಂದಲಿ ಸುರಪತನಯ ಸುಯೋಧನರಿಗಿಟ್ಟಂತೆ ಕೊಡುತಿಪ್ಪ. ನಿನ್ನೆಯ ದಿನ ಆರನೆಯ ಪದ್ಯದ ಚಿಂತನೆಯನ್ನು ಮುಗಿಸಿದ್ದೇವೆ. ಆರನೆಯ ಪದ್ಯದಲ್ಲಿ ಮನಮನಿತ್ತರೆ ತನ್ನ ನೀಮನು ಎನ್ನುವುದಾಗಿ ಒಪ್ಪಿಸಿಕೊಂಡ್ರೆ ತನ್ನನ್ನೇ ತಾನು ಕೊಟ್ಟುಕೊಳ್ಳತಕ್ಕಂತಹ ಪರಮ ಕರುಣಾಳು ಭಗವಂತ ಎನ್ನುವುದಾಗಿ ಚಿಂತನೆಯನ್ನು ಕೊಟ್ಟಿದ್ದಾರೆ. ಅದನ್ನೇ ಮತ್ತೊಂದು ದೃಷ್ಟಿಕೋನದಲ್ಲಿ ವಿಸ್ತರಿಸ್ತಾರೆ ಮುಂದಿನ ಈ ಏಳನೆಯ ಪದ್ಯದಲ್ಲಿ. ಪರಮಸತ್ಪುರುಷಾರ್ಥ ರೂಪನು ಹರಿಯು. ಭಗವಂತ ಸತ್ಪುರುಷಾರ್ಥ ರೂಪ ಅಂತ ಉಪಾಸನೆ ಮಾಡಬೇಕು ಅಂತಾರೆ. ಏನದು ಸತ್ಪುರುಷಾರ್ಥ ಅಂದರೆ ಪುರುಷರಿಂದ ಅರ್ಥ, ಇದು ಬೇಕು ಇದು ಬೇಕು ಅಂತ ಬೇಡಲಿಕ್ಕೆ ಇರತಕ್ಕಂತಹ ಅರ್ಥಗಳು ನಾಲ್ಕು ಪುರುಷಾರ್ಥಗಳು: ಧರ್ಮ, ಅರ್ಥ, ಕಾಮ, ಮೋಕ್ಷ ಎನ್ನುವುದಾಗಿ ನಾಲ್ಕು ಪುರುಷಾರ್ಥಗಳು. ಈ ಪುರುಷಾರ್ಥಗಳಲ್ಲಿ ಶ್ರೇಷ್ಠವಾದದ್ದೇ ಮೋಕ್ಷ. ಒಂದರ್ಥದಲ್ಲಿ ಭೀಮಸೇನನ ಅಭಿಪ್ರಾಯದಂತೆ ಕಾಮ ಶ್ರೇಷ್ಠವಾದ ಪುರುಷಾರ್ಥ. ಒಮ್ಮೆ ಧರ್ಮರಾಜ ಕುಳಿತಿದ್ದ ಸಭೆಯಲ್ಲಿ ಭೀಮಸೇನ ಇದ್ದಾನೆ, ಅರ್ಜುನ ಇದ್ದಾನೆ, ನಕುಲ ಸಹದೇವರಿದ್ದಾರೆ, ಕೃಷ್ಣನಿದ್ದಾನೆ. ಅಲ್ಲಿ ಒಂದು ವಿಚಾರವನ್ನು ಇಡ್ತಾನೆ ಕೃಷ್ಣ, ನಾಲ್ಕು ಪುರುಷಾರ್ಥಗಳಲ್ಲಿ ಶ್ರೇಷ್ಠವಾದ ಪುರುಷಾರ್ಥ ಯಾವುದು?
ಧರ್ಮರಾಜ ಅವನು ಧರ್ಮದೇವತೆ, ಆದ್ದರಿಂದ ಧರ್ಮವೇ ಶ್ರೇಷ್ಠವಾದದ್ದು ಅಂತ, ಅದೇ ಶ್ರೇಷ್ಠವಾದ ಪುರುಷಾರ್ಥ ಅಂತ ಧರ್ಮರಾಜ ಪ್ರತಿಪಾದನೆ ಮಾಡ್ತಾನೆ. ಅರ್ಜುನ ಇದ್ದ, ಅವನು ರಾಜನೀತಿಜ್ಞ, ಆದ್ದರಿಂದ ಅರ್ಥವಿಲ್ಲದೆ ಧರ್ಮವೇ ಇಲ್ಲ, ಅರ್ಥವಿಲ್ಲದೆ ಕಾಮವಿಲ್ಲ, ಅರ್ಥವಿಲ್ಲದೆ ಮೋಕ್ಷ ಸಾಧನೆ ಇಲ್ಲ. ಕಾರಣ ಅರ್ಥವೇ ಪ್ರಧಾನವಾದದ್ದು, ದುಡ್ಡಿಲ್ಲದೆ ಏನೂ ಮಾಡಲಿಕ್ಕಾಗಲ್ಲ ಎನ್ನುವುದಾಗಿ ಅರ್ಥವೇ ಪ್ರಧಾನವಾದ ಪುರುಷಾರ್ಥ ಅಂತ ರಾಜನೀತಿಜ್ಞನಾಗಿರತಕ್ಕಂತಹ ಅರ್ಜುನ ಹೇಳಿದ. ವಿದುರ ಇದ್ದಲ್ಲಿ ಅವನು ಮೋಕ್ಷ ಪುರುಷಾರ್ಥ, ಯಾವುದೇ ಧರ್ಮ ಮಾಡು, ಯಾವುದೇ ನೀನು ಬಯಸು, ಮೋಕ್ಷ ಅಲ್ವಾ, ಮೋಕ್ಷಕ್ಕಾಗಿ ಎಲ್ಲ ಪ್ರಯತ್ನಗಳು, ಕಾರಣ ಮೋಕ್ಷವೇ ಪ್ರಧಾನವಾದದ್ದು ಅಂತ ವಿದುರ ಪ್ರತಿಪಾದನೆ ಮಾಡ್ತಾನೆ. ನಕುಲ ಸಹದೇವರು ಅದನ್ನೇ ಅನುಮೋದಿಸ್ತಾರೆ. ಭೀಮಸೇನ ಸುಮ್ಮನೆ ಕುಳಿತಿದ್ದ. ಕೃಷ್ಣ ಕೇಳಿದ, ಭೀಮಸೇನ ಸುಮ್ಮನೆ ಕುಳಿತಿದ್ದೀಯಲ್ಲ, ನಿನ್ನ ಅಭಿಪ್ರಾಯ ಏನು? ಭೀಮಸೇನ ಹೇಳಿದ, ಕಾಮ ಶ್ರೇಷ್ಠವಾಗಿರತಕ್ಕಂತಹ ಪುರುಷಾರ್ಥ, ಧರ್ಮವೂ ಅಲ್ಲ, ಅರ್ಥವೂ ಅಲ್ಲ, ಮೋಕ್ಷವೂ ಅಲ್ಲ, ಕಾಮ ಶ್ರೇಷ್ಠವಾದ ಪುರುಷಾರ್ಥ ಅಂದ. ಎಲ್ಲರಿಗೂ ಆಶ್ಚರ್ಯ, ಹ್ಞೂ ಹೇಗೆ ಅಂತ ಕೇಳಿದಾಗ ಭೀಮಸೇನ ಮಾತನ್ನು ಮುಂದುವರಿಸಿ ಹೇಳ್ತಾನೆ, ಕಾಮ ಅಂದರೆ ದುಷ್ಟಕಾಮನೆಗಳು ಅಂತ ಅರ್ಥ ಅಲ್ಲ, ಸೆಕ್ಸ್ ಅಂತ ಅರ್ಥ ಅಲ್ಲ, ಲೈಂಗಿಕತೆ ಅಲ್ಲ. ಕಾಮ ಅಂದರೆ ಇಚ್ಛೆ, ಸದಿಚ್ಛೆ. ಮೋಕ್ಷ ಬೇಕು ಅಂತ ಇಚ್ಛೆನೇ ಇಲ್ಲ ಅಂದರೆ ಮೋಕ್ಷ ಸಾಧಿಸುವುದು ಹೇಗೆ? ಅರ್ಥ ಸಂಪಾದನೆ ಮಾಡಬೇಕು, ಅದರಿಂದ ಧರ್ಮಾಚರಣೆ ಮಾಡಬೇಕು ಅನ್ನುವ ಇಚ್ಛೆನೇ ಇಲ್ಲ ಅಂದರೆ ಅರ್ಥವೂ ಇಲ್ಲ, ಧರ್ಮವೂ ಇಲ್ಲ. ಇಚ್ಛೆ ಇಲ್ಲ ಅಂದರೆ ಮೋಕ್ಷವೂ ಇಲ್ಲ. ಕಾರಣ ಇಚ್ಛೆ ಪ್ರಧಾನವಾದದ್ದು ಎನ್ನುವುದಾಗಿ ಮಂಡಿಸ್ತಾನೆ. ಹೀಗೊಂದು ಪ್ರಸಂಗ ಮಹಾಭಾರತದಲ್ಲಿ ಹೇಳ್ತಾರೆ. ನಾಲ್ಕು ಪುರುಷಾರ್ಥಗಳ ಬಗ್ಗೆ ಚಿಂತನೆ. ಆದರೂ ಎಲ್ಲರೂ ಪ್ರಯತ್ನ ಮಾಡುವುದು ಮೋಕ್ಷದ ಇಚ್ಛೆ, ಮೋಕ್ಷ ಆಗಬೇಕು ಅಂತ. ಕಾರಣ ಸತ್ಪುರುಷಾರ್ಥ ಅಂತಾರೆ ಅದನ್ನು. ಪುರುಷಾರ್ಥಗಳಲ್ಲಿಯೇ ಶ್ರೇಷ್ಠವಾಗಿರತಕ್ಕಂಥದ್ದು ಮೋಕ್ಷ. ಸತ್ಪುರುಷಾರ್ಥ ರೂಪನು ಅಂತಹ ಮೋಕ್ಷವಾಗಬೇಕಾದರೆ ಅದು ಯಾರ ಅಧೀನದಲ್ಲಿ ಉಂಟು ಅಂದರೆ ಶಾಸ್ತ್ರಕಾರರು ಹೇಳ್ತಾರೆ, ಮೋಕ್ಷಮಿಚ್ಛೇ ಜನಾರ್ದನಾತ್. ಮೋಕ್ಷ ಕೊಡಲಿಕ್ಕೆ ಉಳಿದ ದೇವತೆಗಳು ಯಾರೂ ಸಮರ್ಥರಲ್ಲ. ಅವರು ವಿದ್ಯೆ ಕೊಡಬಹುದು, ದುಡ್ಡು ಕೊಡಬಹುದು, ಉಳಿದ ದೇವತೆಗಳು ಅಧಿಕಾರ ಕೊಡಬಹುದು, ಲೌಕಿಕವಾದ ಸಾಂಸಾರಿಕ ಸುಖಗಳನ್ನು ಕೊಡಬಹುದು, ಸಂತಾನಗಳನ್ನು ಅನುಗ್ರಹಿಸಬಹುದು. ಆದರೆ ಮೋಕ್ಷ ಕೊಡುವ ಸಾಮರ್ಥ್ಯ ಉಳಿದ ಯಾವ ದೇವತೆಗಳಿಗೂ ಇಲ್ಲ. ಮೋಕ್ಷಮಿಚ್ಛೇತ್ ಜನಾರ್ದನಾತ್.
ಹೀಗೆ ಭಗವಂತನೇ ಒಬ್ಬನೇ ಮೋಕ್ಷಪ್ರದನಾಗಿರತಕ್ಕಂಥವನಾಗಿದ್ದಾನೆ. ಮತ್ತೊಂದು ಕಡೆ ಶಾಸ್ತ್ರಕಾರರು ಹೇಳ್ತಾರೆ, ವಿಷ್ಣು ಮೋಕ್ಷದಾತ, ವಿಷ್ಣುಸ್ತು ಮೋಕ್ಷದಾತ ಚ ವಾಯುಸ್ತು ತದನುಜ್ಞೆಯ. ವಾಯುದೇವರು ಕೂಡ ಭಗವಂತನ ಆಜ್ಞೆಯಿಂದ ಮೋಕ್ಷ ಕೊಡಬಲ್ಲರು ಅನ್ನತಕ್ಕಂಥ ಒಂದು ವಿಧಾನವನ್ನು ಶಾಸ್ತ್ರಕಾರರು ತಿಳಿಸ್ತಾರೆ. ಕಾರಣ, ಭಗವಂತನ ಆಜ್ಞೆಯಿಂದ ಮೋಕ್ಷ ಕೊಡುವ ಸಾಮರ್ಥ್ಯ ವಾಯುದೇವರಿಗುಂಟು. ಇವರಲ್ಲದೆ ಬೇರೆ ಯಾರೂ ಇಲ್ಲ. ಸ್ವತಂತ್ರವಾಗಿ ವಾಯುದೇವರು ಮೋಕ್ಷ ಕೊಡಲಾರರು ಭಗವಂತನ ಆಜ್ಞೆಯಿಂದ. ಕಾರಣ, ಸ್ವತಂತ್ರವಾಗಿ ಮೋಕ್ಷಪ್ರದಾತತ್ವ ಅನ್ನತಕ್ಕಂಥದ್ದು ಅದು ಭಗವಂತನಿಗೆ, ಶ್ರೀ ವಿಷ್ಣುವಿಗೆ ಅಲ್ಲದೆ ಬೇರೆ ಯಾರಿಗೂ ಇಲ್ಲ. ಕಾರಣ, ಸತ್ಪುರುಷ ಅರ್ಥರೂಪನು, ಸ್ವತಂತ್ರವಾಗಿ ಮೋಕ್ಷವನ್ನು ಕೊಡಬಲ್ಲ ಸ್ವರೂಪ ಅದು ಭಗವಂತನದು, ಪರಮ. ಆದ್ದರಿಂದಲೇ ಅವನು ಪರಮ. ಜ್ಞಾನ ಮೋಕ್ಷಕ್ಕೆ ಸಾಧನವಾದ ಮುಖ್ಯ ಜ್ಞಾನ. ಆ ಜ್ಞಾನವನ್ನು ಸಾಮಾನ್ಯರಿಗಲ್ಲ, ಪರ ಲೋಕದಲ್ಲಿ ಶ್ರೇಷ್ಠರು ಅಂತ ಅನಿಸಿಕೊಂಡಿರತಕ್ಕಂತಹ ರಮಾಬ್ರಹ್ಮಾದಿ ದೇವತೆಗಳಿಗೂ ಮ ಪರ ಮ ಶ್ರೇಷ್ಠರಾದ ರಮಾಬ್ರಹ್ಮಾದಿ ದೇವತೆಗಳಿಗೂ ಜ್ಞಾನ ಯಾವಾತಿನಿಂದಲೋ ಅವನು ಪರಮ. ಶ್ರೀಮದ್ ಆಚಾರ್ಯರು ಉಪನಿಷತ್ತಿಗೆ ವ್ಯಾಖ್ಯಾನ ಮಾಡುತ್ತಾ ಒಂದು ಕಡೆ ಅಂತಾರೆ, ಯಸ್ಮಾತ್ ಬ್ರಹ್ಮೇಂದ್ರ ರುದ್ರಾದಿ ದೇವತಾನಾಂ ಶ್ರೇಯೋಪಿ ಚ ಜ್ಞಾನಸ್ಫೂರ್ತಿ ಸದಾ ತಸ್ಮೈ ಹರಯೇ ಗುರವೇ ನಮಃ ಅಂತಾರೆ. ಜ್ಞಾನಸ್ಫೂರ್ತಿ, ಆ ಜ್ಞಾನದ ಹೊಳೆಯುವಿಕೆ, ಅದರ ಸ್ಫೂರ್ತಿ ಯಾರಿಗೆ? ಬ್ರಹ್ಮೇಂದ್ರ ರುದ್ರಾಣಾಂ, ಬ್ರಹ್ಮರುದ್ರಾದಿ ದೇವತೆಗಳು ಮಾತ್ರ ಅಲ್ಲ, ರಮಾ ದೇವಿಗೂ ಕೂಡ ಅವನಿಂದ ಸ್ಫೂರ್ತಿ. ಹಾಗಾಗಿ ಪರರಾದ ರಮಾಬ್ರಹ್ಮಾದಿ ದೇವತೆಗಳಿಗೂ ಕೂಡ ಮಾ ಜ್ಞಾನ ಯಾವಾತನಿಂದ ದೊರೆಯುತ್ತದೋ ಅವನು ಪರಮ. ಇಂತಹ ರಮಾಬ್ರಹ್ಮಾದಿ ದೇವತೆಗಳಿಗೆ ಜ್ಞಾನಪ್ರದನಾದ ಆ ಶ್ರೀಮನ್ನಾರಾಯಣ ಶ್ರೀ ವಿಷ್ಣು ಅವನೇ ಸತ್ಪುರುಷಾರ್ಥ ರೂಪನು. ಸ್ವತಂತ್ರವಾಗಿ ಜ್ಞಾನವನ್ನು ಕೊಟ್ಟು ಸಾಧನವನ್ನು ಮಾಡಿಸಿ ಮೋಕ್ಷವನ್ನು ಕೊಡತಕ್ಕಂತಹ ಸಾಮರ್ಥ್ಯ ಸ್ವರೂಪವುಳ್ಳವನು ಆ ಶ್ರೀಮನ್ನಾರಾಯಣ ಒಬ್ಬನೇ. ಇನ್ನೊಬ್ಬರಿಗೆ ಯಾರಿಗೂ ಆ ಸಾಮರ್ಥ್ಯ ಅನ್ನತಕ್ಕಂಥದ್ದಿಲ್ಲ. ಇಂತಹ ಸ್ವರೂಪ ಅವನದು ಎನ್ನುವುದಾಗಿ ಹೀಗೆ ಭಗವಂತನನ್ನು ತಿಳಿದು ಹರಿಯು ಲೋಕಕ್ಕೆ ಎಂದು. ಲೋಕ ಅಂದರೆ ಭೂಲೋಕ, ಭೂಲೋಕ, ಲೋಕಗಳಲ್ಲ. ಲೋಕ ಅಂದರೆ ಜನರು, ಲೋಕರ ದರ್ಶನೆ ಅಂತ ಕ್ರಿಯಾಪದದಿಂದ ಬಂದ ಶಬ್ದ ಅದು. ಜ್ಞಾನ ಉಳ್ಳ ಚೇತನರು ಲೋಕ ಅಂದರೆ. ಅಂತಹ ಚೇತನ ಪ್ರಪಂಚಕ್ಕೆ ಹರಿಯು ಸತ್ಪುರುಷಾರ್ಥ ರೂಪನು.
ಅವನೇ ಮೋಕ್ಷಪ್ರದನಾಗಿರತಕ್ಕಂಥವನು ಅಂತ ತಿಳಿದು ಪರಮ ಆದರದಿ, ಬಹಳ ಭಕ್ತಿಯಿಂದ, ಆದರದಿಂದ, ಆದರಃ ಭಜನಂ ಭಕ್ತಿ ಅಂತಾರೆ. ಆದರ ಅಂದರೆ ಭಕ್ತಿ, ಭಕ್ತಿಯಿಂದ ಅವನನ್ನು ನಾವು ಉಪಾಸನೆ ಮಾಡಬೇಕು. ಹೀಗೆ ಭಗವಂತನಲ್ಲದೆ ಇನ್ನೊಬ್ಬರು ಮೋಕ್ಷ ಕೊಡುವ ಸಾಮರ್ಥ್ಯ ಇಲ್ಲ. ಅವನೇ ಮೋಕ್ಷಪ್ರದನಾಗಿರತಕ್ಕಂಥವ. ಆ ಮೋಕ್ಷಕ್ಕೆ ಕಾರಣವಾದ ಜ್ಞಾನವೂ ಅವನಿಂದ, ಜ್ಞಾನ ಪಡೆದ ನಂತರದಲ್ಲಿ ಮಾಡುವ ಸಾಧನೆಗಳು ಅವನಿಂದ, ಮೋಕ್ಷ ಅವನಿಂದ. ಹೀಗೆ ಅವನನ್ನು ತಿಳಿದು ಪರಮಾದರದಿ ಭಕ್ತಿಯಿಂದ ಅವನನ್ನು ಆರಾಧನೆ ಮಾಡಬೇಕು ಅಂತ ಒಂದು ಅರ್ಥ. ಇನ್ನೊಂದು ಅರ್ಥದಲ್ಲಿ ಸತ್ಪುರುಷಾರ್ಥ ರೂಪನು ಪರಮಃ, ಆ ಶ್ರೀಮನ್ನಾರಾಯಣನು ಸತ್ಪುರುಷಾರ್ಥ ರೂಪನು, ಸತ್ಪುರುಷರಿಂದ ಪುರುಷರಿಂದ ಅರ್ಥರೂಪ. ಸತ್ಪುರುಷರು ಅಂದರೆ ಸತ್ ಅಂದರೆ ಸನ್ ಜ್ಞಾನಿ, ಸತ್ಪುರುಷ ಅಂದರೆ ಜ್ಞಾನಿಗಳಾಗಿರತಕ್ಕಂಥವರು, ಏಕಾಂತ ಭಕ್ತರು. ಆ ಏಕಾಂತರ ಭಕ್ತರಿಂದ ಅರ್ಥರೂಪನು, ಅವರಿಂದ ಬಯಸಲ್ಪಡತಕ್ಕಂಥವನು. ಜ್ಞಾನಿಗಳಿಗೆ ಭಗವಂತನಲ್ಲದೆ ಬೇರೆ ಏನೂ ಬೇಡ. ಆದ್ದರಿಂದ ಭಗವಂತನನ್ನು ನಿಷ್ಕಿಂಚನ ಜನಪ್ರಿಯ ಅಂತಾರೆ ಒಂದು ಕಡೆ ಹೇಳುವಾಗ. ನಿಷ್ಕಿಂಚನ ಜನ, ಯಾವುದು ಬೇಡ ನನಗೆ, ನನಗೆ ಭಗವಂತ ಬೇಕು ಅಂತ ಭಗವಂತನನ್ನು ಬೆನ್ನು ಹೊತ್ತುವವರು. ಕಿಂಚನ ಏನಾದರೂ ಉಂಟಾದರೆ ಅದು ಭಗವಂತ ಅವರಿಗೆ, ಉಳಿದ ಯಾವುದು ಅವರಿಗೆ ಬೇಡ. ಇಂತಹ ಸತ್ಪುರುಷರು, ಜ್ಞಾನಿ ಪುರುಷರು, ಏಕಾಂತ ಭಕ್ತರಿಂದ ಅರ್ಥರೂಪನು, ಅವರೇ ಬೇಕು ಅಂತ ಬೇಡಿಸಲಿಕ್ಕೆ ಬೇಡಿಕೊಳ್ಳಿಕ್ಕೆ ಯೋಗ್ಯನಾಗಿರತಕ್ಕಂತಹ ಸ್ವರೂಪ ಅವನು. ಜ್ಞಾನಿಗಳಿಗೆ ಅವನು ಪ್ರಿಯ, ಅವನಿಗೆ ಜ್ಞಾನಿಗಳು ಪ್ರಿಯರು. ಜ್ಞಾನಿ ಪ್ರಿಯತಮೋ ಮತಃ ಅಂತಾನೆ ಕೃಷ್ಣಗೀತೆಯಲ್ಲಿ ಹೇಳುವಾಗ. ಹೀಗೆ ಸತ್ಪುರುಷರಿಂದ ಪ್ರಾರ್ಥ್ಯಮಾನನಾದವನು ಸತ್ಪುರುಷ ಅರ್ಥರೂಪನು, ಭಗವಂತನನ್ನಲ್ಲದೆ ಬೇರೆ ಯಾವುದನ್ನು ಬಯಸದ ಸತ್ಪುರುಷರಿಂದ ಅವನನ್ನೇ ಬಯಸಿ ಅವನನ್ನು ಪಡೆಯತಕ್ಕಂಥವರವರು. ಹೀಗೆ ತಿಳಿದು ಭಗವಂತನನ್ನು ನಾವು ನಾವು ಕೂಡ ನೀನೇ ಬೇಕು ಅಂದರೆ ಭಗವಂತ ನಮಗೆ ಸಿಗುತ್ತಾನೆ ಹೊರತು ಇಲ್ಲ ಅಂದರೆ ಇಲ್ಲ. ಯಾವುದ್ಯಾವುದನ್ನು ಬಯಸಿದರೆ ಏನೋ ಕೊಡ್ತಾನೆ, ಆದರೆ ಅವನು ಸಿಗೋದಿಲ್ಲ. ಆದ್ದರಿಂದ ಸತ್ಪುರುಷರಂತೆ ಅವನಿಗಾಗಿ ಅವನು, ಅವನಿಂದ ಬೇರೆ ಏನಿಲ್ಲ, ಅವನಿಂದ ಅವನಿಗಾಗಿ ಅವನು, ಇಷ್ಟೇ. ಹೀಗೆ ಅವನನ್ನು ನಾವು ಉಪಾಸನೆ ಮಾಡಿದಾಗ ಪರಮ ಕರುಣಾಳುವಾದ ಭಗವಂತ ತನ್ನನ್ನೇ ತಾನು ನಮಗೆ ಕೊಟ್ಟು ಮೋಕ್ಷಾದಿ ಪುರುಷಾರ್ಥಗಳನ್ನು ಕೊಟ್ಟು ಉದ್ಧಾರ ಮಾಡ್ತಾನೆ, ಸುಖರೂಪವಾಗಿ ನಮ್ಮನ್ನು ಇಡತಕ್ಕಂಥವನಾಗುತ್ತಾನೆ. ಇದಲ್ಲದೆ ಬೇರೆ ಉಪಾಯ ಇಲ್ಲ. ಹೀಗೆ ಸದುಪಾಸನೆ, ಉಪಾಸನೆಯನ್ನು ಯಾರು ಮಾಡ್ತಾರೋ ಅವರಿಗೆ ಇತ್ತಪನು ತನ್ನ ತನ್ನನ್ನೇ ತಾನು ಕೊಟ್ಟುಕೊಳ್ತಾನೆ.
ಬೇರೆದವರಿಗೆ ಸಿಗಲ್ಲ. ಯಾರು ಈ ರೀತಿಯಾಗಿ ಸದುಪಾಸನೆಯನ್ನು ಮಾಡುತ್ತಾ ಇದ್ದಾರೋ ಅಂಥವರಿಗೆ ಭಗವಂತ ಸಿಗುತ್ತಾನೆಯೇ ಹೊರತು ಉಳಿದವರಿಗೆ ಅವನು ಸಿಗಲಾರ. ಅವನನ್ನೇ ಬಯಸಿ ಅವನನ್ನು ಸರಿಯಾಗಿ ತಿಳಿದು ಯಾರು ಅವನನ್ನು ಉಪಾಸನೆ ಮಾಡ್ತಾ ಇದ್ದಾರೋ, ಅವನಿಗಾಗಿ ಅವನ ಉಪಾಸನೆಯನ್ನು ಯಾರು ಮಾಡುತ್ತಾ ಇದ್ದಾರೋ ಅಂಥವರಿಗೆ ತನ್ನನ್ನೇ ಕೊಟ್ಟುಕೊಳ್ಳತಕ್ಕಂತಹ ಪರಮ ಕರುಣಾಳು ಭಗವಂತ ಎನ್ನುವುದಾಗಿ ಅವನ ಕಾರುಣ್ಯವನ್ನು ಇಲ್ಲಿ ಚಿಂತನೆಗೆ ಕೊಡ್ತಾ ಇದ್ದಾರೆ. ಅದು ಹೇಗೆ ಅನ್ನುವುದಕ್ಕೆ ಒಂದು ದೃಷ್ಟಾಂತವನ್ನು ಕೊಡ್ತಾರೆ ಮುಂದಿನ ಎರಡು ಸಾಲುಗಳಲ್ಲಿ. ಆ ದೃಷ್ಟಾಂತವನ್ನು ನಾಳಿನ ಚಿಂತೆಯಲ್ಲಿ ಮುಂದುವರಿಸೋಣ. ಮಧ್ವೇಶ ಅರ್ಪಣಮಸ್ತು.